ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿಕ್ಷಣದಿಂದ ಮಾತ್ರ ಸಮಾನತೆ ಸಾಧಿಸಲು ಸಾಧ್ಯ: ಶಾಸಕ ಭೀಮಣ್ಣ ನಾಯ್ಕ. ಯಲ್ಲಾಪುರದಲ್ಲಿ ಖಾತೆ ತೆರೆದ ಕೋವಿಡ್ ಎರಡು ಪ್ರಕರಣಗಳು ಪತ್ತೆ, ಚೇತರಿಸಿಕೊಳ್ಳುತ್ತಿರುವ ರೋಗಿಗಳು. ಜೀವನೋತ್ಸಾಹ ಇದ್ದರೆ ಮಾತ್ರ ಬದುಕಿಗೆ ಸಂಭ್ರಮ: ಕನ್ನಡದ ಪೂಜಾರಿ ಕಣ್ಣನ್. ಶ್ರೀಕುಮಾರ್ ಬಸ್ಸಿಗೆ ಕಲ್ಲು ಹೊಡೆದ ಕಿಡಿಗೇಡಿಗಳು, ಅಪಾಯದಿಂದ ಪಾರಾದ ಪ್ರಯಾಣಿಕರು. ಬನವಾಸಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಗಣಪತಿ ನಾಯ್ಕ್. ಶಿಕ್ಷಣದಿಂದ ಮಾತ್ರ ಸ್ವಸಾಮರ್ಥ್ಯದಿಂದ ನೆಲೆ ನಿಲ್ಲಲು ಸಾಧ್ಯ: ಲೋಕಧ್ವನಿ ಸ್ಥಾನಿಕ ಸಂಪಾದಕ ನಾಗರಾಜ್ ಮತ್ತಿಗಾರ್. ಯಕ್ಷಪ್ರಿಯರ ಮನಸೂರೆಗೊಂಡ ಗೆಜ್ಜೆ ಯಕ್ಷಗಾನ. ಪ್ರತಿಯೊಬ್ಬ ವ್ಯಕ್ತಿಗೂ ಜೀವನೋತ್ಸಾಹ ಇದ್ದರೆ ಬದುಕಿಗೆ ಸಂಭ್ರಮ. ಬದುಕು ಸಂಭ್ರಮವಾಗಿದ್ದರೆ ಜೀವನಕ್ಕೆ ನೆಮ್ಮದಿ, ಸುಖ ಸಂಸಾರಕ್ಕೂ ಸೂತ್ರ ಎಂದು ವಾಗ್ಮಿ ಕನ್ನಡದ ಪೂಜಾರಿ ಹಿರೇಮಗಳೂರು ಕಣ್ಣನ್ ಹೇಳಿದರು. ಅವರು ನಗರದ ಟಿಎಂಎಸ್ ಸಭಾಂಗಣದಲ್ಲಿ ವಿಶ್ವ ಶಾಂತಿ ಸೇವಾ ಟ್ರಸ್ಟ್ ಕನ್ನಡ ಹಮ್ಮಿಕೊಂಡ ಕಣ್ಣನ್ ಜೊತೆ ಮಾತುಕತೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ವ್ಯಕ್ತಿಯ ಜೀವನೋತ್ಸಾಹ ಕಳೆದರೆ ವ್ಯಕ್ತಿ ಸತ್ತಂತೆ. ಬದುಕಿನ ಚಿಲುಮೆಯಾಗಿ ನಡೆಸಬೇಕು ಎಂದ ಅವರು, ಬೀಗುವುದು ಬದುಕಲ್ಲ, ಬಾಗುವುದು ಬದುಕು. ಬದುಕಿನಲ್ಲಿ ಅಹಂಕಾರ ಬಿಡಬೇಕು ಎಂದರು.
ನಿಮಗೆ ಸುಂದರವಾದ ರೂಪ ಕೊಟ್ಟಿದ್ದಾರೆ. ಒಪ್ಪಳ್ತೀರಾ ಒಪ್ಪಳ್ತೀರಾ? ಈಗ ನಮ್ಮ ಗಾಯತ್ರಿ ಮಗಳನ್ನೇ ಕೇಳ್ತೀನಿ. ಹಾಗಿದ್ದ ಮೇಲೆ ತಂದೆ ತಾಯಿಗಳು ನಿಮಗೆ ಸುಂದರವಾದ ರೂಪ ಕೊಟ್ಟಿದ್ದಾರೆ, ಅದು ಅವರು ಕೊಟ್ಟ ಕಾಣಿಕೆ. ತಂದೆ ಹೇಮವದನಿಗೂ ರಾಗವು ಮೂಡಲಿ, ಮೂಡಲಿ ಮಧುರ ಲಾಪ. ಜೀವನೋತ್ಸಾಹಕ್ಕೆ ಆ ದೀಪವೇ ನಮ್ಮನ್ನು ಮಾತಾಡಿಸುತ್ತೆ. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು. ಕಡಲು ನಿನ್ನದೇ, ಹಡಗು ನಿನ್ನದೇ, ಮುಳುಗದಿರಲಿ ಬದುಕು. ನಮ್ಮ ಜೀವನೋತ್ಸಾಹ, ನಮ್ಮ ಜೀವ ಇರುವವರೆಗೂ ಉತ್ಸಾಹತೆಯಲ್ಲಿದ್ದರೆ ಆಗ ನಾವು ಎದ್ದು ಕುಳಿತ ಶಿವ. ಯಾವತ್ತು ಉತ್ಸಾಹ ಕಳೆದುಕೊಳ್ಳುತ್ತೇವೋ ಅವತ್ತು ಧರೆ ಮೇಲೆ ಉರುಳಿದಂತಹ ಶವ. ಮಲಗಿದರೆ ಶವ, ಎದ್ದರೆ ಶಿವ. ಇರುವವರೆಗೆ ಜೀವನದ ಉತ್ಸಾಹಕ್ಕೆ ನಮಗೆ ಸಂಕೇತವೇ ಒಂದು ದೀಪ ಅಂತ. ದೀಪದ ಸಂದರ್ಭದಲ್ಲಿ ನನಗೆ ಮುದ್ದುರಾಮನ ಪದ್ಯ ಒಂದು ನೆನಪಾಗುತ್ತೆ. ನಮ್ಮ ಸುರೇಶ್ ಅವರು ಹೇಳಿದ ಹಾಗೆ ಜನ ಅಲ್ಲ.
ಪ್ರತಿಯೊಬ್ಬರಿಗೆ ಶಿಕ್ಷಣ ನೀಡಿದರೆ ಮಾತ್ರ ಸಮಾಜದಲ್ಲಿ ಸಮಾನತೆ ಸಿಗಲು ಸಾಧ್ಯ ಎಂದು ಸಂಸ್ಥೆ ಆರಂಭಿಸಿ ಜನರ ಶಿಕ್ಷಣ ಬೇಡಿಕೆ ಈಡೇರಿಸಿದ್ದು ಹೆಮ್ಮೆಯ ವಿಷಯ. ಈ ಭಾಗದ ಮಕ್ಕಳಿಗೆ ಶಿಕ್ಷಣ ನೀಡುವ ಚಿಂತನೆಯಿಂದ ಈ ಶಿಕ್ಷಣ ಸಂಸ್ಥೆ ಕಟ್ಟಿ ಬೆಳೆಸಿದರು. ಅಂದಿನ ಅಧ್ಯಕ್ಷರು ಮತ್ತು ಸದಸ್ಯರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ನುಡಿದರು. ಅವರು ಶನಿವಾರ ಇಲ್ಲಿನ ಮಾಡರ್ನ್ ಎಜುಕೇಷನ್ ಸೊಸೈಟಿಯ ಮೋರ್ಟಿಮರ್ ಸ್ಮಾರಕ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ಮಹಾವಿದ್ಯಾಲಯದ ಸಂಸ್ಥಾಪಕರ ದಿನಾಚರಣೆ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಂಇಎಸ್ ಅಧ್ಯಕ್ಷ ಜಿಎಂ ಹೆಗಡೆ ಮುಳಕಂಡ ವಹಿಸಿದರು.
ಏನು ಸಂಕಷ್ಟದಲ್ಲಿದ್ದಾರೋ ಅದಕ್ಕೇನಾದ್ರು ಒಂದು ಸೂಕ್ತ ಪರಿಹಾರ ನಾನು ಕಂಡು ಹಿಡಿತೀನಿ ಅನ್ನೋಂಥ ಮಾತನ್ನು ಕೂಡ ಆ ಸಂದರ್ಭ ಕೂಡ ಹೇಳುವಂತಹದ್ದು. ಹೀಗೆ ನಾವು ತಾವು ವಿದ್ಯಾರ್ಥಿಗಳು ಕೂಡ ನಮ್ಮ ರಾಜ್ಯ, ನಾವು ಹುಟ್ಟಿದ ಊರಾಗಿರ್ಬೋದು, ತಾಲೂಕಾಗಿರ್ಬೋದು, ಜಿಲ್ಲೆ ಆಗಿರ್ಬೋದು, ರಾಜ್ಯ, ರಾಷ್ಟ್ರ ಆಗಿರ್ಬೋದು, ನೀವು ಹೊರರಾಷ್ಟ್ರಕ್ಕೂ ಹೋಗಿ ನಮ್ಮ ದೇಶದ ಹಿರಿಮೆಯನ್ನ, ನಮ್ಮ ದೇಶದ ಶಿಕ್ಷಣವನ್ನ, ಆ ಶಿಕ್ಷಣ ಸೇವೆಯನ್ನ ಸಲ್ಲಿಸತಕ್ಕಂಥ ವಿದ್ಯಾರ್ಥಿಗಳು ತಾವಾಗಬೇಕಾಗತ್ತೆ.
ಶಿರಸಿಯ ಎಂಇಎಸ್ ಕನ್ನಡ ಮಾಧ್ಯಮ ಶಾಲೆಯ ಶಾಲೆ ಪ್ರಾರಂಭೋತ್ಸವವನ್ನು ಎಂಇಎಸ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಜಿಎಂ ಹೆಗಡೆ ಮುಳಕಂಡ ಹಾಗೂ ಲೋಕಧ್ವನಿ ಸ್ಥಾನಿಕ ಸಂಪಾದಕ ನಾಗರಾಜ್ ಮುತ್ತಿಗಾರ್ ಜಂಟಿಯಾಗಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಲೋಕಧ್ವನಿ ಸ್ಥಾನಿಕ ಸಂಪಾದಕ ನಾಗರಾಜ್ ಮುತ್ತಿಗಾರ್ ಅವರು, ಶಿಕ್ಷಣ ಎನ್ನುವುದು ಅಲ್ಲಿಗೆ ತಲುಪಲು ಬೇಕಾದ ಮೆಟ್ಟಿಲು. ಹಾಗಾಗಿ ಶಿಕ್ಷಣ ಯಾವ ಮಾಧ್ಯಮದಲ್ಲಿ ಕಲಿತೆ ಎನ್ನುವುದಕ್ಕಿಂತ ಕಲಿತಿದ್ದನ್ನ ಎಷ್ಟು ಚೆನ್ನಾಗಿ ಕಲಿತಿದ್ದೀಯಾ ಎನ್ನುವುದು ಮುಖ್ಯವಾಗುತ್ತದೆ. ಕನ್ನಡ ಶಾಲೆಗೆ ಮಕ್ಕಳನ್ನು ಕಲಿಸಲು ಕೀಳರಿಮೆ ಇರಬಾರದು. ಅಲ್ಲದೆ ಮಕ್ಕಳು ಫ್ಯಾಕ್ಟರಿ ಉತ್ಪನ್ನವಲ್ಲ, ನಲಿಯುತ್ತಾ ಕಲಿಯಬೇಕು ಎಂದರು. ಸಭೆಯಲ್ಲಿ ಅಕಾಡೆಮಿಕ್ ಸೆಲ್ ಅಧ್ಯಕ್ಷ ಜಿಎಸ್ ಭಟ್ ಉಪ್ಪೋಣಿ, ಶಾಲಾ ಉಪ ಸಮಿತಿಯ ಅಧ್ಯಕ್ಷ ಶಿವಾನಂದ್ ಶಿವನಂಚಿ ಇತರರು ಉಪಸ್ಥಿತರಿದ್ದರು.
ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಅತಿ ಮುಖ್ಯವಾಗಿ ಕೇಳಿಬರುವ ಸಂಸ್ಥೆ ಎಂದರೆ ಅದು ಸಿರ್ಸಿಯ ಮಿಯರ್ಡ್ ಚಂದನ ಪಿಯು ಕಾಲೇಜ್. ಈ ಬಾರಿ ನಡೆದ ಕೆಸಿಇಟಿ, ನೀಟ್ ಹಾಗೂ ಜೆಇಇಯಲ್ಲಿ ಈ ಕಾಲೇಜಿನ ವಿದ್ಯಾರ್ಥಿಗಳು ಅತ್ಯುತ್ತಮವಾದ ಸಾಧನೆ ಮಾಡುವುದರ ಮೂಲಕ ಸಿರಸಿಯ ಶ್ರೇಷ್ಠತೆಯನ್ನು ಮತ್ತೊಮ್ಮೆ ಸಾಬೀತುಪಡಿಸಿ ತೋರಿಸಿದ್ದಾರೆ. ಲಕ್ಷ ಲಕ್ಷ ಹಣ ಖರ್ಚು ಮಾಡದೆ ಅತ್ಯುತ್ತಮ ಸಾಧನೆ ಮಾಡಿದ ಕನ್ನಿಕಾ ಭಟ್, ವೇಣುಗೋಪಾಲ್ ಎಬಿ, ನಮನ್ ಹೆಗಡೆ, ತೇಜಸ್ವಿ ಪೈ, ಹರ್ಷಿತಾ ಸೊರಟ್ಟಿ, ಚಿನ್ಮಯ್ ಹೆಗಡೆ, ಚಿನ್ಮಯಿ ಹೆಗಡೆ, ಧನ್ಯ ಪಾಲಂಕರ್, ರಜತ್ ಬಿಆರ್, ಚಿರಾಗ್ ಗೌಡ, ಪ್ರೀತಮ್ ಆಚಾರಿ, ಸಂಭ್ರಮ ಹೆಗಡೆ, ಸುಶಾಂತ್ ಹೆಗಡೆ, ಲಾವಣ್ಯ ಹೆಗಡೆ. ಈ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಆಡಳಿತ ಮಂಡಳಿ, ಪ್ರಾಚಾರ್ಯರು, ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ಅಭಿನಂದನೆ ಸಲ್ಲಿಸಿದ್ದಾರೆ.
ಹೇರೂರು ಕಿಬ್ಬಳ್ಳಿಯ ಪ್ರಾಥಮಿಕ ಶಾಲಾ ಸಭಾಭವನದಲ್ಲಿ ಪಿಜಿ ಹೆಗಡೆ ಕಿಬ್ಬಳ್ಳಿ ಸಂಘಟನೆಯಲ್ಲಿ ನಡೆದ ಗೆಜ್ಜೆ ಯಕ್ಷಗಾನ ಯಕ್ಷ ಕಲಾಭಿಮಾನಿಗಳ ಮನಸೂರೆಗೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಮಂಡಕ್ಕಿ ಭಾವ ಹಾಗೂ ಸಮಾನ ಮನಸ್ಕರು ಸೇರಿ ಸಂಯೋಜಿಸಿದ ಯಕ್ಷಗಾನ ಬಯಲಾಟ ಪಾರಿಜಾತ ಪ್ರಸಂಗದಲ್ಲಿ ಹಿಮ್ಮೇಳದ ಭಾಗವತರಾಗಿ ಚಂದ್ರಕಾಂತ್ ರಾವ್ ಮೂಡಿಬಿಳ್ಳೆ ಹಾಗೂ ಅಭಿಜ್ಞಾ ಹೆಗಡೆ ಪಾಲ್ಗೊಂಡಿದ್ದರು.
ಶಿರಸಿಯಿಂದ ಬೆಂಗಳೂರಿಗೆ ತೆರಳುತ್ತಿದ್ದ ಶ್ರೀಕುಮಾರ್ ಬಸ್ಸಿಗೆ ಕಿಡಿಗೇಡಿಗಳು ಹಾವೇರಿಯ ಅಡ್ಡೂರಿನಲ್ಲಿ ಕಲ್ಲು ಎಸೆದು ಪ್ರಯಾಣಕ್ಕೆ ಅಡ್ಡಿಪಡಿಸಿದ ಘಟನೆ ಮಧ್ಯರಾತ್ರಿ ನಡೆದಿದೆ. ಈ ಬಗ್ಗೆ ಚಾಲಕ ಮತ್ತು ಸಿಬ್ಬಂದಿ ಸ್ಥಳೀಯ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿರುವ ಬಗ್ಗೆ ಮಾಹಿತಿ ಬಂದಿದೆ. ಬಸ್ಸಿನ ಕಿಟಕಿಯ ಗಾಜು ಒಡೆದು ಆ ಸೀಟಿನಲ್ಲಿ ಮಲಗಿದ್ದ ಪ್ರಯಾಣಿಕರ ಮೈಮೇಲೆಲ್ಲ ಬಿದ್ದಿದ್ದು, ಎಸೆದ ಕಲ್ಲು ಕೂಡ ಬಸ್ಸಿನೊಳಗೆ ಬಿದ್ದಿರುವುದು ಕಂಡುಬಂದಿದೆ. ಕಿಡಿಗೇಡಿಗಳ ಈ ಕೃತ್ಯದಿಂದ ಪ್ರಯಾಣಿಕರಿಗೆ ಹೆದರಿಕೆಯಾಗಿದ್ದು, ಸುರಕ್ಷಿತ ಪ್ರಯಾಣಕ್ಕೆ ಪೊಲೀಸರು ಸೂಕ್ತ ರಕ್ಷಣೆ ನೀಡಬೇಕೆಂದು ಆಗ್ರಹಿಸಿದ್ದಾರೆ.
ಏನಾಯ್ತು? ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು? ಓನರ್ ಯಾರು?
ಯಲ್ಲಾಪುರದಲ್ಲಿ ಎರಡು ಕೋವಿಡ್ ಪ್ರಕರಣಗಳು ವರದಿಯಾಗಿದ್ದು, ಒಬ್ಬ 27 ವರ್ಷದ ಪುರುಷ ಯಲ್ಲಾಪುರದ ನೂತನ ನಗರ ಹಾಗೂ ಒಬ್ಬ 26 ವರ್ಷದ ಗರ್ಭಿಣಿ ಮಹಿಳೆ ಕಿರುವತ್ತಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯಾಪ್ತಿಯ ಗ್ರಾಮ. ಇವರಿಬ್ಬರು ಚೇತರಿಸಿಕೊಳ್ಳುತ್ತಿದ್ದಾರೆ. ಕಾರಣ ಎಲ್ಲ ಎಸ್ಎಆರ್ಐ ಲಕ್ಷಣಗಳುಳ್ಳ ಸಾರ್ವಜನಿಕರು ಯಲ್ಲಾಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೋವಿಡ್ ತಪಾಸಣೆ ಮಾಡಿಸಿಕೊಳ್ಳುವಂತೆ ಸೂಚಿಸಿದೆ. ಯಲ್ಲಾಪುರ ಕ್ಷೇತ್ರದ ಬನವಾಸಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿ ಗಣಪತಿ ಈರಪ್ಪ ನಾಯ್ಕ್ ಇವರನ್ನು ಆಯ್ಕೆ ಮಾಡಿ ಈ ಕ್ಷಣದಿಂದಲೇ ಪಕ್ಷ ಸಂಘಟನೆಯ ಚಟುವಟಿಕೆಯಲ್ಲಿ ತೊಡಗಿಕೊಳ್ಳುವಂತೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಆದೇಶ ಹೊರಡಿಸಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.